ರಾಜ್ಯದ ಕುರಿಗಾಹಿಗಳು ಬಹಳ ಕಷ್ಟದಲ್ಲಿರುವಂಥ ಜನಾಂಗ. ಊರಿಂದ ಊರಿಗೆ ಸಾವಿರಾರು ಕುರಿಗಳ ಜೊತೆಗೆ ಅವ್ರ ಜೀವನವನ್ನ ಕಟ್ಕೊಂಡಿರುವಂತಹ ಜನಾಂಗ. ಇವತ್ತು ಆ ಒಂದು ಸಮುದಾಯಕ್ಕೆ ರಕ್ಷಣೆ ಇಲ್ಲದೆ ಆಗಿದೆ. ಬಹಳಷ್ಟು ಕಡೆ ಅವ್ರ ಮೇಲೆ ದೌರ್ಜನ್ಯಗಳಾಗ್ತಾ ಇದ್ದಾವೆ, ಮತ್ತೆ ಪ್ರಾಣಹಾನಿ ಆಗಿದೆ. ಸುಮಾರು ಮೂರು ಜನರನ್ನ ಇತ್ತೀಚಿನ ದಿನಗಳಲ್ಲಿ ಅವ್ರನ್ನ ಬಹಳ ಅಮಾನುಷವಾಗಿ ಕೊಲೆ ಮಾಡಿದ್ದಾರೆ. ಆದ್ರಿಂದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಮಗೇನು ಮಾಡ್ತಾ ಇಲ್ಲ ಅಂತ ಹೇಳಿ ಇವತ್ತು ಭಾವನೆಯಿಂದ ನಮ್ಮ ಕುರುಬ ಸಂಘದ ಪದಾಧಿಕಾರಿಗಳೆಲ್ಲ ಬಂದಿದ್ರು. ಆದರೆ ಇವತ್ತು ತಮ್ಮ ಮೂಲಕ ಸ್ಪಷ್ಟವಾಗಿ ನಾನು ಈ ಸಮುದಾಯಕ್ಕೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಇಡೀ ರಾಜ್ಯದಲ್ಲಿರುವಂತಹ ಎಲ್ಲ ಬಡವರ ಪರವಾಗಿ ಸರ್ಕಾರ ಇದೆ. ವಿಶೇಷವಾಗಿ ಕುರಿಗಾಯಿಗಳ ಅವರ ಸಹಾಯಕ್ಕೆ ಸರ್ಕಾರ ಇರ್ತದೆ. ಯಾರು ಸತ್ತಿದ್ದಾರೆ ಅವರ ಕುಟುಂಬಗಳಿಗೆ ಸಹಾಯ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಅದರ ಜೊತೆಯಲ್ಲಿ ಅವರಿಗೆ ರಕ್ಷಣೆ ಮಾಡಲಿಕ್ಕೆ ಇಡೀ ರಾಜ್ಯದ ಎಲ್ಲ ಪೊಲೀಸ್ ಇಲಾಖೆಗಳಿಗೆ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ನಾನು ಸಹ ಹೇಳಿದ್ದೀನಿ. ಮೊನ್ನೆ ನಮ್ಮ ಬಾದಾಮಿ ಶಾಸಕ ನಮ್ಮ ರಾಜು ಅವನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಮರ್ಡರ್ ಆಗೋಗಿತ್ತು. ಅವರಿಗೂ ಸಹ ಎಸ್ ಪಿಗೆ ಹೇಳಿದ್ದೀವಿ. ಈಗಾಗಲೇ ಮೂರು ಜನನ ಬಂಧಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಇಂತಹ ಘಟನೆಗಳು ಆಗದೇ ಇರುವಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಕ್ರಮ ತಗೋತದೆ ಅಂತ ಹೇಳಿ ತಮ್ಮ ಮೂಲಕ ನಾನು ಈ ರಾಜ್ಯದ ಸಮುದಾಯಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಮುಖ್ಯವಾಗಿ ಅವರಿಗೆ ಬಂದೂಕ್ ಲೈಸೆನ್ಸ್ ಬೇಕು ಅಂತ ಕೇಳಿದ್ರು. ಬಂದೂಕ್ ಲೈಸೆನ್ಸ್ ಯಾರು ಅಪ್ಲೈ ಮಾಡಿದ್ದಾರೆ ರಾಜ್ಯದಲ್ಲಿ ಕುರಿಗಾಯಿಗಳು, ಅವರಿಗೆ ಬೇಗ ಸಿಗುವಂತಹ ವ್ಯವಸ್ಥೆ ಆಗಬೇಕು. ಮತ್ತೆ ಕಾನೂನು ಸುವ್ಯವಸ್ಥೆ ಸಹ ನಾವು ಕಾಪಾಡಬೇಕಲ್ಲ. ಸುಮ್ಮನೆ ಯಾರ್ಯಾರಿಗೋ ಮತ್ತೆ ಗನ್ ಲೈಸೆನ್ಸ್ ಕೊಟ್ಬಿಟ್ಟು ಅದು ಸಮಸ್ಯೆ ಆಗಬಾರ್ದು. ಆದ್ರಿಂದ ಕಾನೂನು ಕಟ್ಟಳೆ ಒಳಗಡೆ ಯಾರು ಇದಕ್ಕೆ ಅರ್ಹರಿದ್ದಾರೆ ಅವರಿಗೆ ಬಂದೂಕು ಲೈಸೆನ್ಸ್ಗಳನ್ನ ಕೊಡಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಆ ಪೊಲೀಸ್ ಇಲಾಖೆಗೆ ಸೂಚನೆ ಕೊಡ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ಕುರಿಗಾಯಿಗಳ ಸಂರಕ್ಷಣೆಗೆ ಕ್ಯಾಬಿನೆಟ್ ಅಲ್ಲಿ ನಮ್ಮ ಪಶುಸಂಗೋಪನೆ ಇಲಾಖೆಯಿಂದ ಒಂದು ಕಾಯ್ದೆಯನ್ನು ಮಾಡ್ತಾ ಇದ್ದೀವಿ. ಅದನ್ನ ಬರೋ ಕ್ಯಾಬಿನೆಟ್ಗೆ ಅಥವಾ ಅದನ್ನು ಮುಂಚೆ ಮುಂದಿನ ಕ್ಯಾಬಿನೆಟ್ಗೆ ತಗೊಂಬಂದು ಆ ಕಾನೂನನ್ನು ಸಹ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸರ್, ಬಂದೂಕು ಲೈಸೆನ್ಸ್ ಕೊಡೋದು ಈಗಾಗಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಆದ್ರೆ ಎಕ್ಸಿಕ್ಯೂಷನ್ ಆಗಿಲ್ಲ ಯಾಕೆ ಅಂತ?
ಇಲ್ಲ, ಕಳೆದ ಅವಧಿಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಹೇಳಿದ್ರು, ಈ ಕಾನೂನು ಗೊತ್ತಲ್ವಾ ನಿಮಗೆ, ಲಾ ಅಂಡ್ ಆರ್ಡರ್ ಸಮಸ್ಯೆ ಇರ್ತದೆ ಅಂತೇಳಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಆಯಾ ರಾಜ್ಯದ ಆಯಾ ಜಿಲ್ಲೆಗಳ ಎಸ್ ಪಿಗಳಿಗೆ ಇದನ್ನ ನಾವು ಹೇಳಿದ್ದೀವಿ. ಅವರೇನೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಈ ಕುರಿಗಾಹಿಗಳಿಗೆ ಪ್ರಥಮ ಆದ್ಯತೆಯಲ್ಲಿ ಅವರಿಗೆ ಬಂದೂಕುಗಳನ್ನ ವಿತರಣೆ ಮಾಡುವಂತ ಕೆಲಸ ಮಾಡ್ರಿ ಅಂತ ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ.